ಅಧಿಕಾರ ಅಂತಕ್ಕಂಥದ್ದು ಯಾರಿಗೂ ಶಾಶ್ವತ ಅಲ್ಲ. ಇನ್ನು ಒಂದು ವರ್ಷ 2 ವರ್ಷ ಮುಂದೆ ಏನೇನಾಗುತ್ತೆ ಗೊತ್ತಿದೆ ನನಗೆ. ಇವತ್ತು ಜನತಾದಳ ಮುಗಿದೋಯ್ತು ಅಂತ ನೀವು ತಿಳ್ಕೊಂಡಿರ್ಬೋದು. ಜನತಾದಳವನ್ನ ಮುಗಿಸ್ಲಿಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ನನ್ನ ರೈತರು, ಅದ್ರ ಜೊತೆಗೆ ದೇವರು, ಇದನ್ನ ನಂಬಿರ್ತಕ್ಕಂಥವ್ರು ನಾವು. ಅದರಿಂದ ಇವತ್ತು ನಮ್ಮ ರೈತರಿಗೆ ನೀವು ತೊಂದರೆಯನ್ನ ಕೊಟ್ರೆ ಅಂತಿಮವಾಗಿ ಮುಂದಿನ ದಿನಗಳು ನನ್ನ ಒಂದು ನಡವಳಿಕೆಗಳು, ನಾನು ಹಿಂದೆ ಏನು ಮೃದು ಸ್ವಭಾವದಲ್ಲಿದ್ದೆ, ಆದರೆ ನನ್ನ ರೈತರಿಗೋಸ್ಕರ ಕೆಲವು ಬದಲಾವಣೆಗಳನ್ನ ಈ ರಾಜ್ಯದಲ್ಲಿ ತರ್ತಕ್ಕಂಥ ದಿನಕ್ಕೆ ಇವತ್ತು ಜನ ನಮ್ಮನ್ನ ಕೈ ಹಿಡಿತಾರೆ ಅಂತಕ್ಕಂಥದ್ದು ಗೊತ್ತಿದೆ. ರಾಜಕೀಯವಾಗಿ ಜನ್ಮ ನೀಡಿರ್ತಕ್ಕಂಥ ರಾಮನಗರ ಜಿಲ್ಲೆ, ಅದರಲ್ಲೂ ವಿಶೇಷವಾಗಿ ಬಿಡದಿಯ ಬೈರಮಂಗಲ ಭಾಗದ ಮಹಾಜನತೆ, ತಂದೆ ತಾಯಂದರು, ಅಣ್ಣ ತಮ್ಮಂದರು 2004ನೇ ಇಸ್ವಿಯ ವಿಧಾನಸಭೆ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚಿನ ಬಹುಮತದಲ್ಲಿ ಆಯ್ಕೆ ಮಾಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ 2006ರಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ದೇವರ ಅನುಗ್ರಹದಿಂದ ರಾಜ್ಯದಲ್ಲಿ ಹಲವಾರು ರೀತಿಯ ನಿಮ್ಮಗಳಿಗೆ ಗೌರವ ತರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟೆ. ಬೆಂಗಳೂರು ನಗರದ ಅಭಿವೃದ್ಧಿಗೆ ಸಂಬಂಧಪಟ್ಟಾಗೆ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ವು. ಈಗಾಗಲೇ ಇವತ್ತಿನ ಸಭೆಯಲ್ಲಿ ಮಂಜು ಅವರು, ಪ್ರಕಾಶ್ ಅವರು, ಭಾಗದ ನಮ್ಮ ಮುಖಂಡರು, ರೈತ ಮುಖಂಡರು ನಿಖಿಲ್ ಕುಮಾರಸ್ವಾಮಿ ಅವರು ಸಹ ಬಹಳ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಈ ಒಂದು ಬೈರಮಂಗಲದ ಇದರಲ್ಲಿ 8-10 ಹಳ್ಳಿಗಳಲ್ಲಿ ಯಾವೊಂದು ಟೌನ್ಶಿಪ್ ಅನ್ನು ಮಾಡ್ತಕ್ಕಂಥ ವಿಷಯದಲ್ಲಿ ನನ್ನ ಮೇಲೂ ಸಹ ಕೆಲವು ಅಪಾದನೆಗಳೇನು ಬಂದಿದೆ. ನಮ್ಮ ರೈತರ ಕುಟುಂಬಗಳನ್ನು ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನು ಕುಮಾರಸ್ವಾಮಿ ಮಾಡಿದ್ದು ಅಂತಕ್ಕಂಥದ್ದು. ಆದರೆ ನಾನು ಒಂದು ನಿಮ್ಮಲ್ಲಿ ಮನವಿ ಮಾಡ್ತೇನೆ. ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ಮಾತನಾಡಬೇಕಾದ್ರೆ ಹೇಳಿದ್ರು, ನಾನು ಸುಮಾರು 3ರಿಂದ 4 ಬಾರಿ ಕೃಷ್ಣಾ ಕಚೇರಿನಲ್ಲಿ, ಮುಖ್ಯಮಂತ್ರಿಗಳ ಕೃಷ್ಣಾ ಕಚೇರಿಯಲ್ಲಿ ಹಲವಾರು ನನ್ನ ತಾಯಂದಿರು, ಹಿರಿಯರ ಒಂದು ಸಭೆಯನ್ನು ಕರೆದು ನಿಮ್ಮಗಳ ಜೊತೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೇನೆ. ಅದರಲ್ಲಿ ಬಹಳ ಜನ ಇವತ್ತು ಇದ್ದಾಗಿಲ್ಲ. ನಮ್ಮ ಬೈರಮಂಗಲದ ರಾಮಯ್ಯನವರಿರ್ಬೋದು, ಹೊನ್ನಪ್ಪನಿರ್ಬೋದು, ಹೀಗೆ ಹಲವಾರು ಮುಖಂಡರುಗಳು ಆ ಸಂದರ್ಭದಲ್ಲಿ ಸಭೆಯಲ್ಲಿ ಬಂದಂಥದ್ದೇನಿದೆ. ನಾನು ಎಲ್ಲ ರೀತಿಯ ಚರ್ಚೆಗಳನ್ನು 3-4 ಬಾರಿ ಮಾತನಾಡಿದಾಗ ನನ್ನ ತಾಯಂದರು ಕೆಲವರು ಒಂದು ಪ್ರಶ್ನೆನ ನನ್ನ ಮುಂದೆ ಇಟ್ರಿ.
ನಾವು ನಿನ್ನನ್ನು ಗೆಲ್ಲಿಸಲಿಕ್ಕೆ ಇವತ್ತು ತೆಗೆದುಕೊಂಡಂಥ ನಿರ್ಧಾರದಿಂದ ನಮ್ಮಗಳನ್ನು ಊರು ಖಾಲಿ ಮಾಡಿಸ್ತೀಯ ಅಂತಕ್ಕಂಥ ಕೆಲವು ಪದಗಳನ್ನು ಬಳಕೆ ಮಾಡಿದ್ದು ಇವತ್ತು ನನ್ನ ನೆನಪಿನಲ್ಲಿರ್ತಕ್ಕಂಥ ವಿಷಯ. ಆ ಸಂದರ್ಭದಲ್ಲಿ ನಾನು ಯಾವ ರೀತಿಯ ಒಂದು ಯೋಜನೆಗಳದು ಅಂತಕ್ಕಂಥದ್ದನ್ನು ಸುದೀರ್ಘವಾಗಿ ಚರ್ಚೆ ಮಾಡಿದ ನಂತರ ಅವತ್ತು ಒಂದು ಸಮಾಧಾನಕರವಾದಂಥ ರೀತಿಯಲ್ಲಿ ಹೋದಂಥ ಒಂದು ತೀರ್ಮಾನಗಳನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶಗಳೇನಾಗಿತ್ತು. ನಾನು ಆ ಸಂದರ್ಭದಲ್ಲಿ ಹುಡುಗಾಟಿಕೆಗೆ ಮಾಡಿದಂಥದ್ದಲ್ಲ. ಅವತ್ತಿನ ದಿನ ಭೂಮಿಯ ಒಂದು ವ್ಯಾಲ್ಯೂ ಏನಿತ್ತು, ಅವತ್ತಿನ ದಿನ ಯಾವೊಂದು ಬೆಂಗಳೂರಿಂದ ಬರ್ತಕ್ಕಂಥ ವೃಷಭಾವತಿಯ ಆ ಒಂದು ರೊಚ್ಚ ನೀರಿನಿಂದ ಹಲವಾರು ರೀತಿಯ ಸಮಸ್ಯೆಗಳಿದ್ದಂಥದ್ದನ್ನು ನಾನು ಕಂಡಿದ್ದೆ. ನಾನು ಎರಡು ವಿಷಯಗಳನ್ನು ನಿಮ್ಮ ಮುಂದೆ ಇಡ್ಲಿಕ್ಕೆ ಬಯಸ್ತೀನಿ. ಈಗಿನ ಸರ್ಕಾರ ನಮ್ಮ ಕುಟುಂಬದ ಮೇಲೆ ಅಪಾದನೆಯನ್ನು ಮಾಡ್ತಾ ಇದ್ದಾರೆ. ಎರಡು ವಿಷಯಗಳನ್ನು ನಿಮ್ಮ ಮುಂದೆ ಇಡ್ತೇನೆ. ಬಹಳ ದೊಡ್ಡ ಮಟ್ಟದಲ್ಲಿ ನಿಮ್ಮ ಸಮಯ ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ. ಮೊದಲನೇ ಒಂದು ಪ್ರಕರಣ, ಬೆಂಗಳೂರು ಮೈಸೂರು ರಸ್ತೆಯ ವಿಷಯದಲ್ಲಿ ದೇವೇಗೌಡರು ಮುಖ್ಯಮಂತ್ರಿಗಳಿದ್ದಾಗ ತೆಗೆದುಕೊಂಡಂತ ಒಂದು ನಿರ್ಧಾರ. ದೇವೇಗೌಡರು ಆ ಒಂದು ಬೆಂಗಳೂರು ಮೈಸೂರಿನ ಅಗಲೀಕರಣದ ಒಂದು ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಕಾರಣ, ಒಂದು ಶಾಲಾ ಬಸ್ಸು ಮಾಯಗಾನಹಳ್ಳಿ ತಿರುವಿನಲ್ಲಿ ಆಕ್ಸಿಡೆಂಟ್ನಲ್ಲಿ ಏನು ಒಂದು ಅಪಘಾತಕ್ಕೊಳಗಾಯಿತು, 9 ಮಕ್ಕಳು ಸ್ಥಳದಲ್ಲೇ ತೀರ್ಕೊಂಡು ಹೋದಂಥ ಒಂದು ಘಟನೆ. ಅವತ್ತು ಬಹಳ ಅಪಘಾತಗಳಾಗ್ತಾ ಇದ್ದಂಥ ಒಂದು ಬೆಂಗಳೂರು ಮೈಸೂರು ರಸ್ತೆಯ ಒಂದು ದಿನಗಳನ್ನು ಗಮನಿಸಿದಂಥವರು ಅವರು ಮುಖ್ಯಮಂತ್ರಿಯಾಗಿ ತೆಗೆದುಕೊಂಡಂಥ ನಿರ್ಧಾರ ಬೆಂಗಳೂರು ಮೈಸೂರು ರಸ್ತೆಯ ಒಂದು ನೈಸ್ನ ಒಂದು ಯೋಜನೆ. ಆ ಯೋಜನೆ ದೇವೇಗೌಡರು ತೆಗೆದುಕೊಂಡು ಯಾವ ರೀತಿ ಇರಬೇಕು ಅಂತಕ್ಕಂಥ ತೀರ್ಮಾನ ಏನ್ ಮಾಡಿದ್ರು, ಅವರು ದೆಹಲಿಗೆ ಹೋಗಬೇಕಾದ ಅನಿವಾರ್ಯತೆ ಬಂತು ಪ್ರಧಾನಮಂತ್ರಿಗಳಾಗಿ. ನಂತರ ನಮ್ಮ ಜೆ.ಎಚ್ ಪಟೇಲರು ಮುಖ್ಯಮಂತ್ರಿಗಳಿದ್ದರು. ಅದಾದ ಮೇಲೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇದೇ ಶಿವಕುಮಾರ್ ಈಗೇನು ಆಪಾದನೆ ಮಾಡ್ತಾರೆ, ಇದೇ ಶಿವಕುಮಾರ್ ಅವರು ಬಯಪ್ಪ ಅಂತೇಳಿ BMICP ಅಂತ ಹೇಳಿ ಒಂದು ಪ್ರಾಧಿಕಾರ ರಚನೆ ಮಾಡಿ, ಪ್ರಾಧಿಕಾರದ ಅಧ್ಯಕ್ಷರು ಅವರೇ ಆಗ್ತಾರೆ. ಅವರ ಜೊತೆಗೆ ಎಸ್.ಎಂ. ಕೃಷ್ಣ ಅವರ ಸರ್ಕಾರದಲ್ಲಿ ಮಂತ್ರಿಗಳು ಇರ್ತಾರೆ. ಆ ಸಂದರ್ಭದಲ್ಲಿ ಅವತ್ತು 1.75 ಲಕ್ಷ ಎಕರೆ ಭೂಮಿಯನ್ನ ವಶಪಡಿಸ್ಕೊಳ್ತಕ್ಕಂಥ ತೀರ್ಮಾನ ಮಾಡ್ತಾರೆ ಬೆಂಗಳೂರಿನಿಂದ ಮೈಸೂರಿನವರೆಗೆ. 30 ವರ್ಷಗಳಾಯಿತು, ಇವತ್ತಿನವರೆಗೆ ಆ ಒಂದು ರಸ್ತೆಯ ಕೆಲಸ ಮಾಡಲಿಲ್ಲ. ಈಗ ನ್ಯಾಷನಲ್ ಹೈವೇಯಿಂದ ಆ ಕೆಲಸ ನಾನು ಮುಖ್ಯಮಂತ್ರಿ ಇದ್ದಾಗ ಏನೋ ಒಂದು ತರ ಬಹಳ ವೇಗವಾಗಿ ಹಣವನ್ನ ರೈತರಿಗೆ ಕೊಡ್ತಕ್ಕಂಥ ವಿಷಯದಲ್ಲಿ ತೀರ್ಮಾನ ತೆಗೆದುಕೊಂಡು ಇವತ್ತು ಆ ರಸ್ತೆ ಕಂಪ್ಲೀಟ್ ಆದಂಥದ್ದೇನಿದೆ ಕೇವಲ 2-3 ವರ್ಷದಲ್ಲಿ. ಆ ರೀತಿಯ ಕಾರ್ಯಕ್ರಮ 30 ವರ್ಷ ಆದರೂ ಇನ್ನೂ ಆಗಲಿಲ್ಲ ಇಲ್ಲಿ. ಇದೇ ಶಿವಕುಮಾರ್ ಅವರು ಬೆಂಗಳೂರಿನ ಹೊಸಕೆರೆಹಳ್ಳಿ ಮತ್ತು ಸುತ್ತಮುತ್ತ ಏನಿದೆ ನೈಸ್ ರಸ್ತೆ, ಅಲ್ಲಿ ಎಷ್ಟು ಭೂಮಿಯನ್ನ ಲಪಟಾಯಿಸಿದ್ದಾರೆ.
ದೇವೇಗೌಡರು ಅದರ ವಿರುದ್ಧ ಯಾವಾಗ ತಪ್ಪುಗಳಾಯಿತು ಅದನ್ನ ಸರಿಪಡಿಸಬೇಕು ಅಂತ ಹೇಳಿ ಯಾವ ಮಟ್ಟದ ಹೋರಾಟ ಮಾಡಿದ್ದಾರೆ, ಅದೆಲ್ಲ ಇವತ್ತು ನಮ್ಮ ಕಣ್ಮುಂದೆ ಇದೆ. ದೇವೇಗೌಡರು ಎಂದೂ ಸಹ ರೈತರಿಗೆ ಅನ್ಯಾಯ ಮಾಡಲಿಕ್ಕಾಗಲಿ, ರೈತರಿಗೆ ದ್ರೋಹ ಮಾಡ್ತಕ್ಕಂಥ ಒಂದು ಕ್ಷಣದಲ್ಲಿ ಆ ಥರ ಮಾಡಿದ್ರೆ ಅವರು ರಾಜಕೀಯದಿಂದ ನಿವೃತ್ತಿ ಹೊಂದಿದ್ರು. ರೈತರ ಪರವಾಗಿ, ರೈತರಿಗೆ ಅನ್ಯಾಯ ಆದಾಗ ರೈತರ ಪರವಾಗಿ ಧ್ವನಿ ಎತ್ತಿರ್ತಕ್ಕಂಥ ಒಬ್ಬ ರಾಜಕಾರಣಿ ಈ ದೇಶದಲ್ಲಿದ್ರೆ, ನಾನು ರಾಜ್ಯದಲ್ಲಿ ಹೇಳಲ್ಲ, ಈ ದೇಶದಲ್ಲಿದ್ರೆ ಸನ್ಮಾನ್ಯ ದೇವೇಗೌಡರು ಅಂತಕ್ಕಂಥದ್ದನ್ನ ನೀವೇ ಬೆಳೆಸಿರ್ತಕ್ಕಂಥವ್ರು, ನೀವು ಮರಿಬಾರ್ದು ಅಂತಕ್ಕಂಥದ್ದು ಹೇಳಿ ಬಯಸ್ತಾ ಇದ್ದೇನೆ. ಅದಷ್ಟೇ ಅಲ್ಲ, ನನ್ನ ಕಾಲದಲ್ಲಿ ಯಾವೊಂದು ಈ ಪ್ರಾಜೆಕ್ಟ್ ಬಗ್ಗೆ ನಾನೇ ಇದಕ್ಕೆ ಭೂಸ್ವಾಧೀನ ಪ್ರಕ್ರಿಯೆ ಮಾಡಿದ್ದೆ ಅಂತ ಹೇಳ್ತಾರೆ. ನಾನು ಯಾವುದೇ ಭೂಸ್ವಾಧೀನ ಪ್ರಕ್ರಿಯೆ ಮಾಡಿರಲಿಲ್ಲ. ಈ ಕಾರ್ಯಕ್ರಮವನ್ನ ತರಬೇಕು ಅಂತಕ್ಕಂಥದ್ದು ಬರೀ ಬಿಡದಿ ಹತ್ರದ್ದಲ್ಲ, ನಂದಗುಡಿ ಇರಬಹುದು, ಸೋಲೂರು ಇರಬಹುದು, ಅಲ್ಲಿ ದೇವನಹಳ್ಳಿ ಭಾಗ ಇರಬಹುದು ಮತ್ತು ಕನಕಪುರ ಭಾಗದಲ್ಲಿ ಇದನ್ನ ತರಬೇಕು ಅಂತ ಹೊರಟಿದ್ದ ಕಾರಣ ನಮ್ಮ ಮತ್ತೊಬ್ಬ ರೈತರು ಹೇಳ್ತಾ ಇದ್ರು, ಯಾತಕ್ಕೆ ನಮ್ಮ ರೈತರ ಭೂಮಿನೇ ಬೇಕು, ನಿಮ್ಮ ಸರ್ಕಾರದ ಭೂಮಿ ಮಾಡಬಾರ್ದ ಅನ್ನತಕ್ಕಂಥದ್ದನ್ನ ಏನ್ ಹೇಳ್ತಾ ಇದ್ರು. ಅವತ್ತು ಯಾವೊಂದು ಬೆಂಗಳೂರಿನ ಸಮೀಪದಲ್ಲಿದ್ದಂಥ ಬಿಡದಿ ಅವತ್ತು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇತ್ತು. ಆ ಹಿನ್ನೆಲೆಯಲ್ಲಿ ನನ್ನ ರೈತರಿಗೆ ಕನ್ವಿನ್ಸ್ ಮಾಡಿ ನನ್ನ ಹೆಣ್ಣುಮಕ್ಳು ಹೇಳಿದಾಗ, ನಾವು ನೀವು ದುಡ್ಡು ಕೊಡ್ಬೋದು, ದುಡ್ಡನ್ನ ನಮ್ಮ ಮಕ್ಕಳು ಮತ್ತೆ ಹಾಳು ಮಾಡ್ಕೊಂಡ್ರೆ ನಾವೆಲ್ಲ ಹೋಗ್ಬೇಕು ಅಂತ. ನಾನು ಆ ಒಂದು ಹಿನ್ನೆಲೆಯಲ್ಲೇ ರೈತರಿಗೆ ಯಾವ ಒಂದು ಡೆವಲಪ್ಮೆಂಟ್ ಆದಮೇಲೆ 40% ಜಮೀನನ್ನ ರೈತರಿಗೆ ಬಿಟ್ಟುಕೊಡ್ಬೇಕು ಡೆವಲಪ್ಮೆಂಟ್ ಜಾಗದಲ್ಲಿ ಅಂತಕ್ಕಂಥ ಒಂದು ತೀರ್ಮಾನವನ್ನು ಸಹ ಮಾಡಿದೆ. ಇದು ನಾನು ಮಾಡಿದಂಥ ರೈತರ ಭೂಮಿನ 40% ಉಳಿಸ್ಕೊಡ್ಬೇಕು ಡೆವಲಪ್ಮೆಂಟ್ ಆದಮೇಲೆ, ನಿಮ್ಗೆ ಅದರ ವ್ಯಾಲ್ಯೂನು ಜಾಸ್ತಿ ಆಗ್ತಿತ್ತು. ಈ ರೀತಿಯ ಕಾರ್ಯಕ್ರಮ ತರಲಿಕ್ಕೆ ನಾನು ಹೊರಟಿದ್ದು. ಅದಷ್ಟೇ ಅಲ್ಲ, ನಾನು 2006ನೇ ಇಸ್ವಿನಲ್ಲಿ ಆ ಒಂದು ಯೋಜನೆಗೆ 60,000 ಕೋಟಿ ರೂಪಾಯಿಗಳನ್ನ ಬಂಡವಾಳ ಹಾಕಬೇಕು ಅಂತಕ್ಕಂಥದ್ದು ಇದ್ದಿದ್ದು. ಅದರಿಂದ ನಿಮ್ಗೆಲ್ಲರಿಗೂ ಆರ್ಥಿಕವಾಗಿ ನೀವು ಮೇಲೆ ಬರಬೇಕು ಅಂತಕ್ಕಂಥದ್ದು ನನ್ನಲ್ಲಿ ಆಸೆ ಇಟ್ಕೊಂಡಿದ್ದು. ಇದರಿಂದ ನಾನು ನನ್ನ ರೈತರು, ನನ್ನನ್ನು ಬೆಳೆಸಿರ್ತಕ್ಕಂಥ ನನ್ನ ತಂದೆ ತಾಯಂದರಿಗೆ ನನ್ನ ಜೀವನದ ಕೊನೆಯ ಉಸಿರಿರೋವರೆಗೂ ಅನ್ಯಾಯ ಮಾಡೋನಲ್ಲ. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇವತ್ತು 20,000 ಕೋಟಿ ಹೇಳ್ತಾ ಇದ್ದಾರೆ. ಅವತ್ತು ನಾನು 60,000 ಕೋಟಿ 2006ನೇ ಇಸ್ವಿ ಅಂದ್ರೆ ಇವತ್ತಿಗೆ ಅದು ಹೆಚ್ಚು ಕಡಿಮೆ ಒಂದು 3ರಿಂದ 4 ಲಕ್ಷ ಕೋಟಿ ಆಗುತ್ತೆ. ಆದರೆ ಈ ಒಂದು ವಿಷಯದಲ್ಲಿ ಯಾವ ಒಂದು ವಿರೋಧವನ್ನ ಕೆಲವರು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಇದೇ ಕಾಂಗ್ರೆಸ್ ಪಕ್ಷ ಅದೇನೋ ಸತ್ಯಶೋಧನಾ ಸಮಿತಿ ಅಂತ ಮಾಡ್ಕೊಂಡ್ರು, ಇದೇ HK Patil ಇವರೆಲ್ಲ, ಕುಮಾರಸ್ವಾಮಿ ಏನೋ ಬೆಂಗಳೂರು ಸುತ್ತಮುತ್ತ ಭೂಮಿ ಕೊಡಲಿಕ್ಕೆ ಹೊರಟಿದ್ದಾನೆ ಅಂತ ಹೇಳಿ. ಇದೆಲ್ಲ ಒಂದು ಇತಿಹಾಸ ಇದೆ, ನಾನು ಇದೆಲ್ಲ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಹೋಗಲ್ಲ. ಆದ್ರೆ ಒಂದು 2006ನೇ ಇಸ್ವಿಲಿದ್ದಂಥ ಜೀವನ, ಜನಜೀವನ ಇವತ್ತು ಯಾವ ರೀತಿ ಬಿಲ್ಡಪ್ ಆಗಿದೆ, ಇವತ್ತು ಬಿಡದಿ ಸರೌಂಡಿಂಗು 2006ರಲ್ಲಿ ಯಾವ ರೀತಿ ಇತ್ತು. ಈಗ ಉದಾಹರಣೆಗೆ ನಾನು ಹಾಸನದಲ್ಲಿ ಹುಟ್ಟಿದ್ರು, ಅದೇನೋ ಋಣಾನುಬಂಧ, 1983ರಿಂದ 85ರಲ್ಲಿ ನನಗೆ ಕೆಲವರಲ್ಲಿ ಜಮೀನು ತಗೋಬೇಕು ಅಂತ ಹಿಂಸೆ ಮಾಡಿ ಜಮೀನು ಕೊಡಿಸಿದ್ರಿಂದ ನನ್ನ ಸಂಬಂಧ ಅಲ್ಲಿ ಬೆಳೀತು. ಅಲ್ಲಿ ಅವತ್ತಿನಿಂದ ಇಲ್ಲಿಯವರೆಗೆ ನಾನು ಒಬ್ಬನೇ ಒಬ್ಬ ರೈತರಿಗಿರಲಿ, ಒಬ್ಬ ಸಾಮಾನ್ಯ ಮನುಷ್ಯನಿಗೂ ತೊಂದರೆ ಕೊಟ್ಟವನಲ್ಲ, ನನ್ನನ್ನು ಬೆಳೆಸ್ಕೊಂಡಿದ್ದೀರಿ. ಇವತ್ತು ಸಹ ಹೇಳ್ತೇನೆ, ಈ ವಿಷಯದಲ್ಲಿ ಇವತ್ತೇನು ಎಲ್ಲ ನಿಮ್ಮ ಪರವಾಗಿ ನಿಂತಿದ್ದಾರೆ. ಇಲ್ಲಿ ನಾನು ಮುಖ್ಯಮಂತ್ರಿಯ ಅವಧಿ ಇದ್ದಿದ್ದು ಕೇವಲ 18 ತಿಂಗಳು. 18 ತಿಂಗಳ ನಂತರ ಹಲವಾರು ಘಟನೆಗಳು ಈ 18 ವರ್ಷದಲ್ಲಿ ಆಗೋಗಿದೆ. ಅದೆಲ್ಲವನ್ನ ಸುದೀರ್ಘವಾಗಿ ನಿಮ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಇವತ್ತು ಮಂಜು ಅವ್ರು ಮಾತನಾಡಬೇಕಾದ್ರೆ ಒಂದು ಮಾತು ಹೇಳಿದ್ರು, ಪ್ರಕಾಶ್ ಅವ್ರು ಮಾತನಾಡಬೇಕಾದ್ರೆ ಒಂದು ಮಾತು ಹೇಳಿದ್ರು. ಮಂಜು ಹೇಳಿದಂಥದ್ದು 9,000 ಎಕರೆ ಅಂತ ಹೇಳಿ ಏನು ಕೆಲವು ಅಧಿಕಾರಿಗಳು ಇವ್ರಿಗೆ ಮಾಹಿತಿ ಕೊಟ್ಟಿದ್ರು. ಆ 9,000 ಎಕರೆನಲ್ಲಿ 3,500ರಿಂದ 4,000 ಎಕರೆ ಸರ್ಕಾರಿ ಭೂಮಿ ಇದೆ ಅಂತ ಹೇಳಿ ಇವರು ಮಾಹಿತಿಗಳನ್ನು ಇಟ್ಕೊಂಡು ಸರ್ವೆ ಮಾಡಲಿಕ್ಕೆ ಹೊರಟರು. ಇದರಲ್ಲಿ ಈಗ ಬರೀ 700 ಎಕರೆ ಇದೆ ಅಂತ ಏನು ತೋರಿಸ್ತಾ ಇದ್ದಾರೆ. ಈ ಅಧಿಕಾರಿಗಳು ಇವರೆಲ್ಲ ಸೇರಿ ಇವತ್ತು ಯಾವೊಂದು ಭೂಮಿ ಸರ್ಕಾರಿ ಭೂಮಿಗಳಿತ್ತು, ಆ ಭೂಮಿಯನ್ನ ಯಾವ ರೀತಿ ಈಗಾಗಲೇ ಲೂಟಿ ಹೊಡೆದಿದ್ದಾರೆ, ಇದರ ಮಾಹಿತಿಗಳು ನನ್ನ ಹತ್ರ ಇದೆ. ನಾನು ಬಹಳ ಈ ರಾಜಕೀಯದಲ್ಲಿ ಮಾಹಿತಿಗಳನ್ನು ಯಾವ ರೀತಿ ಸಂಗ್ರಹ ಮಾಡಬೇಕು ಮಾಡಿಟ್ಟಿದ್ದೇವೆ, ಅದನ್ನು ನಿಮಗೆ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇವತ್ತು ಈ ಟೌನ್ಶಿಪ್ನ ಹೆಸರಿನಲ್ಲಿ ಲೂಟಿ ಹೊಡೆಯೋ ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಇವತ್ತು ಶಿವಕುಮಾರ್ ಏನು ನಮ್ಮ ಮೇಲೆ ದೂರ್ತಾರೆ. ಇವತ್ತು ನಮ್ಮ ಬಿಲ್ಕೆಂಪನಹಳ್ಳಿಯ ಪಕ್ಕದಲ್ಲಿ ಒಬ್ಬ ಬ್ರಾಹ್ಮಣರು ಕೃಷ್ಣಮೂರ್ತಿ ಅಂತ ಹೇಳಿ, ಅವರು ಪಾಪ ಫೈನಾನ್ಸ್ ಕಾರ್ಪೊರೇಷನ್ ಲೋನ್ ತಗೊಂಡು ಪಾಪ ಏನೋ ಒಂದು ಹೋಟ್ಲ್ ಹಾಕೊಂಡ್ರು. ಆ ಹೋಟ್ಲ್ ಹಾಕಿದ್ದನ್ನ ಖಾಲಿ ಮಾಡಿಸಿ ಆ ಮುಂದ್ಗಡೆ ಹೈವೇನಲ್ಲಿ ಆ ಕ್ಯಾಂಟೀನ್ ಇಡಬಾರ್ದು ಅಂತ ಹೇಳಿ ಅವ್ರನ್ನ ಖಾಲಿ ಮಾಡಿಸಿ ಆ ಒಂದು KSFCನಲ್ಲಿ ಕಡಿಮೆ ದುಡ್ಡಿಗೆ ಅದನ್ನ ಯಾವ ರೀತಿ ಖರೀದಿ ಮಾಡಿ ಲಪ್ಟಾಯಿಸಿ ಇವತ್ತಲ್ಲಿ ದೊಡ್ಡ ಮಟ್ಟದ ಒಂದು ಬಿಲ್ಡಿಂಗ್ ಸ್ಕೂಲ್ ಕಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಇನ್ನೊಬ್ಬರು ರಾಮಸ್ವಾಮಿ ಅಂತ ಹೇಳಿ ಪಾಪ ಮಿಲಿಟರಿಯಿಂದ ಬಂದರು, ರಿಟೈರ್ಡ್ ಆಗಿ ನಿವೃತ್ತಿ ಹೊಂದಿ, ಅವ್ರ ಮಗಳನ್ನ ಕಿಡ್ನಾಪ್ ಮಾಡಿ ಯಾವ ರೀತಿ ಆ ಜಮೀನು ಬರ್ಸ್ಕೊಂಡಿದ್ದಾರೆ. ಇಂಥ ಕೆಲಸ ನಾವೇನಾದ್ರೂ ಮಾಡಿದೀವಿ ನಮ್ಮ ಕುಟುಂಬ ಇವತ್ತು ಅಲ್ಲಿ ನಮ್ಮ ಜಿಲ್ಲೆ ಒಳಗೆ ಇಲ್ಲ ಇಡೀ ರಾಜ್ಯದಲ್ಲಿ? ಇಂಥ ವ್ಯಕ್ತಿಗಳು ನನ್ನ ಮೇಲೆ, ದೇವೇಗೌಡರ ಮೇಲೆ ಕಾಮೆಂಟ್ಸ್ ಮಾಡ್ತಕ್ಕಂಥ ನೈತಿಕತೆ ಇವರಲ್ಲಿ ಇಟ್ಕೊಂಡಿದ್ದಾರೆ. ಇಲ್ಲ ನಾನು ಜಮೀನು ಕೊಡಿಸಿದ್ದಾರೆ ನನಗೆ ಅಲ್ಲಿ ಕೇತನಹಳ್ಳಿನಲ್ಲಿ. ಇವತ್ತು ನಾನು ಅಲ್ಲಿ ಏನು ದೊಡ್ಡ ಕಾಲೇಜು ಇಲ್ಲ ಫ್ಯಾಕ್ಟ್ರಿ ಕಟ್ಟಿದ್ದೀನ? ನಿಮ್ಮ ತರ ನಾನು ಒಬ್ಬ ರೈತನಾಗಿ ಅಲ್ಲಿ ಇವತ್ತು ಏನು ಜೀವನ ಮಾಡ್ತಾ ಇದ್ದೇನೆ. ನನಗೆ ಆ ಆಸ್ತಿ ತಗೊಂಡಿದ್ದು ಅಧಿಕಾರದಲ್ಲಿದ್ದಾಗಲ್ಲ, ನಾನು ಸಿನಿಮಾ ಡಿಸ್ಟ್ರಿಬ್ಯೂಟರ್ ಇದ್ದಾಗ ಆಸ್ತಿಯನ್ನೇನು ತೆಗೆದುಕೊಂಡಿದ್ದೆ, ಇವತ್ತು ಅದನ್ನು ರೈತನಾಗೆ ಕೃಷಿ ವಲಯದಲ್ಲೇ ಇಟ್ಟಿದ್ದೇನೆ. ಅದನ್ನು ಆ ರೀತಿ ಬದುಕಿರೋ ನಿಮ್ಮ ಜೊತೆನಲ್ಲಿ ನಾನು ಇವತ್ತು ನನ್ನ ಮಗ ಇವತ್ತಲ್ಲಿ ಬಂದೇ ನಿಂತಿದ್ದಾನೆ. ನನ್ನ ಮಗ ಅನ್ನೋದಲ್ಲ, ನಿಮ್ಮಗಳ ಮಗ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೀನಿ. ಅವನಿವತ್ತು ಧ್ವನಿ ಎತ್ತಿ ನನ್ನ ಪರವಾಗಿ ನನ್ನ ಆರೋಗ್ಯದ ಸಮಸ್ಯೆಗಳಿಂದ ಅವನೇ ಇವತ್ತೇನು ಬಂದಿದ್ದಾನೆ. ಒಂದು ಮಾತನ್ನ ಕೊಡ್ತಾನೆ. ಅವನೇನು ಹೇಳಿದ್ದಾನೆ, ಒಂದು ಇಂಚು ಭೂಮಿಯನ್ನ ನಮ್ಮ ರೈತರಿಂದ ವಶಪಡಿಸ್ಕೊಳ್ಳಿಕ್ಕೆ ಸರ್ಕಾರಕ್ಕೆ ಬಿಡಲ್ಲ ಅಂತಕ್ಕಂಥದ್ದು ಏನು ಹೇಳಿದ್ದಾನೆ, ಅದಕ್ಕೆ ನನ್ನ ಬೆಂಬಲವೂ ಇದೆ. ನಾನು ಸಹ ನಿಮ್ಮ ಜೊತೆ ಬೆಂಗಳೂರಿಗೆ ಪಾದಯಾತ್ರೆ ಹೋಗಬೇಕಂತ ಅನಿವಾರ್ಯತೆ ಬಂದ್ರೆ ನಾನೇ ನಿಮ್ಮ ಜೊತೆ ಭಾಗವಹಿಸಿ. ನನ್ನ ಆರೋಗ್ಯ ಮುಖ್ಯ ಅಲ್ಲ, ನನ್ನನ್ನು ಬೆಳೆಸಿರ್ತಕ್ಕಂಥ ನನ್ನ ಜನ ನನಗೆ ಮುಖ್ಯ. ನನಗೆ ನಿಮ್ಮ ಕಣ್ಣಲ್ಲಿ ಎಂದೂ ನೀರು ಹಾಕಬಾರ್ದು. ಇವತ್ತು ಮೊನ್ನೆ ನನಗೆ ನಮ್ಮ PA ಹೇಳ್ತಾ ಇದ್ದ ರಾತ್ರಿ 11 ಗಂಟೆಯಲ್ಲಿ ನಿನ್ನೆ ಯಾರೋ ಪಾಪ ಹೊಸೂರ್ನ ಒಂದು ಹೆಣ್ಣು ಮಗಳ ಮನೆಗೆ ನುಗ್ಗಿ ಗಲಾಟೆ ಮಾಡಿದಂಥ ಸನ್ನಿವೇಶ ನನಗೆ ಎಕ್ಸ್ಪ್ಲೈನ್ ಮಾಡಿ TV ಆ ಒಂದು ವಾಟ್ಸಪ್ಪಲ್ಲಿ ತೋರಿಸ್ತಾ ಇದ್ದ. ಇಂಥ ನೀಚ್ ಕೆಲಸ ಮಾಡಿ ಇವತ್ತು ಅಲ್ಲಿ ಟೌನ್ಶಿಪ್ ಕಟ್ಟಬೇಕಾ ಅವರು ಬಡವರ ಮೇಲೆ ಇವತ್ತು ಹಲ್ಲೆ ಮಾಡಿ. ಅದರಿಂದ ಇವತ್ತು ನೀವೇನು ಹೋರಾಟಕ್ಕೆ ಇಳಿದಿದ್ದೀರಿ, ಇದು ರಾಜಕೀಯದ ಪ್ರಶ್ನೆ ಅಲ್ಲ, ನಿಮ್ಮ ಬದುಕಿನ ಪ್ರಶ್ನೆ ಅನ್ನೋದು ನೀವೇನು ಹೇಳ್ತಾ ಇದ್ದೀರಿ. ನಮ್ಮ ಪ್ರಕಾಶ್ ಒಂದು ಮಾತು ಹೇಳಿದ್ರು, ಇವತ್ತು ನಾವು ಇಷ್ಟು ಹಾಲು ಕರೀತಾ ಇದ್ದೀವಿ, ಅಲ್ಲಿಂದ ರೇಷ್ಮೆ ಬೆಳೀತಾ ಇದ್ದೀವಿ ಅಂತೆಲ್ಲ ಹೇಳ್ತಾ ಇದ್ರು. ಇವತ್ತು ಮಂಜು ಅವ್ರು ಹೇಳ್ತಾ ಇದ್ರು, ಇದನ್ನ ಒಂದು ನಮ್ಮ ಕಾಲುವೆ ಸುವರ್ಣಮುಖಿ ನದಿಯ ಒಂದು ಕಾಲುವೆ ಪುನಶ್ಚೇತನಕ್ಕೆ ನಮ್ಮ ಕುಮಾರಣ್ಣನ ಕಾಲದಲ್ಲೇ ನಾವು ದುಡ್ಡು ತಂದು ಮಾಡಿಸಿದ್ದೇವೆ ಅಂತೆಲ್ಲ ಹೇಳ್ತಾ ಇದ್ರು. ಅದೆಲ್ಲ ಒಂದು ಭಾಗ ಇರಲಿ. ಆದರೆ ಇವತ್ತು ಸ್ವಲ್ಪ ಹಸುಗಳ ಮುಖಾಂತರ ಇವತ್ತು ಹಾಲನ್ನ ಕರೆದು ಇವತ್ತೇನೋ ಆರ್ಥಿಕವಾಗಿ ಸ್ವಲ್ಪ ಸದೃಢವಾಗಿ ನಮ್ಮ ರೈತರು ಹಳ್ಳಿಗಳಲ್ಲಿ ಬದುಕಿದ್ದಾರೆ ಬೆಳೆ ಬೆಳೆಯೋದಕ್ಕಿಂತ. ಆದರೆ ರೇಷ್ಮೆ ಬೆಲೆ ಅವತ್ತಿನ ಕಾಲದಲ್ಲಿ 70-80 ರೂಪಾಯಿಗೆ ಅವತ್ತು ಬೆಲೆ ತಗೊಳಕ್ ಆಗ್ತಿರಲಿಲ್ಲ ನಮ್ಮ ರೈತರು. ಇವತ್ತು 600-700 ರೂಪಾಯಿ ರೇಷ್ಮೆ ಬೆಲೆ ಇದೆ. ಇಂಥ ಒಂದು ಬೆಳೆ ಬೆಳೆಯತಕ್ಕಂಥ ಭೂಮಿಗಳನ್ನ ಯಾವುದೇ ಕಾರಣಕ್ಕೂ ಯಾವುದೇ ಅಭಿವೃದ್ಧಿ ಹೆಸರಿನಲ್ಲಿ ಲೂಟಿ ಆಗ್ಲಿಕ್ಕೆ ಅವಕಾಶ ಕೊಡಬಾರದು ಅಂತಕ್ಕಂಥದ್ದು. ನಾನು ದೇವನಹಳ್ಳಿಯ ವಿಷಯದಲ್ಲಿ ಏನ್ ಹೇಳ್ತಾ ಇದ್ರು ಚನ್ನರಾಯಪಟ್ಟಣದ ಬಗ್ಗೆ, ನಾನೇ 2-3 ಬಾರಿಯಲ್ಲಿ ಚನ್ನರಾಯಪಟ್ಟಣದ ರೈತರ ಪರವಾಗಿ ಹೋರಾಟಕ್ಕೆ ಹೋದಂತವನು. ಇವತ್ತು ಈ ಸರ್ಕಾರ ರೈತರ ಒಂದು ಒತ್ತಡಕ್ಕೆ ಡಿನೋಟಿಫಿಕೇಶನ್ ಮಾಡಿದ್ರು. ಈಗ ಅವ್ರಿಗೆ ಎದುರಿಸ್ತಾ ಇದ್ದಾರೆ ಅಲ್ಲಿ ರೈತರಿಗೆ ಎದುರಿಸಿ ನೀವೇನಾದ್ರೂ ಕೊಡದೇ ಇದ್ರೆ ಗ್ರೀನ್ ಝೋನು, ಯೆಲ್ಲೋ ಝೋನು, ನಿಮಗೆ ಭೂಮಿ ಇವತ್ತು ಅಗ್ರಿಕಲ್ಚರ್ ಬಿಟ್ಟು ನೀವು ಮುಂದಕ್ಕೆ ಏನು ಮಾಡಬಾರ್ದು, ಹಾಗೆ ಮಾಡ್ತೀವಿ ಅಂತ ಎದುರಿಸ್ಕೊಂಡು ಕೂತಿದ್ದಾರೆ. ಇದೆಲ್ಲ ನನಗೆ ಗೊತ್ತಿದೆ ನನಗೆ. ಆದ್ರೆ ಒಂದು ಮಾತು ಕೊಡ್ತೇನೆ, ಇವತ್ತು ನಿಮ್ಮ ಹೋರಾಟ ಏನಿದೆ ಆ ಹೋರಾಟಕ್ಕೆ ಸಂಪೂರ್ಣವಾಗಿ ನಿಮ್ಮ ಜೊತೆಯಲ್ಲಿದ್ದೇನೆ. ನಾನು ಯಾವುದೇ ಕಾರಣಕ್ಕೂ ನನ್ನ ರೈತರಿಗೆ ತೊಂದರೆ ಆಗ್ತದೆ ಅಂದಾಗ ಎಂದೂ ಸಹ ನಮ್ಮ ರೈತರನ್ನ ನಾನು ಬಿಟ್ಕೊಟ್ಟಿಲ್ಲ, ನಾನು ದೇವೇಗೌಡರು ಬಿಟ್ಕೊಟ್ಟಿಲ್ಲ. ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಒಂದು ನಮ್ಮ ಅಧಿಕಾರಿಗಳಿಗೆ ನನ್ನ ರೈತರನ್ನ ನೀವು ದಬ್ಬಾಳಿಕೆ ಮಾಡಿ ಒಕ್ಲೆಬ್ಬಿಸ್ತಕ್ಕಂಥದ್ದು, ಒತ್ತಡಗಳನ್ನು ಹಾಕಿ ಸರ್ವೆ ಕಾರ್ಯ ಮಾಡ್ತೀವಿ ಅಂದ್ರೆ ಮುಂದಕ್ಕೆ ಬಹಳ ದೊಡ್ಡ ಮಟ್ಟದ ಒಂದು ಪ್ರಾಯಶ್ಚಿತ್ತವನ್ನು ನೀವೆಲ್ಲ ಅನುಭವಿಸಬೇಕಾಗ್ತದೆ. ರೈತರ ಬಗ್ಗೆ ದಬ್ಬಾಳಿಕೆಯನ್ನ ಮಾಡ್ತಕ್ಕಂಥದ್ದು ನಿಲ್ಲಿಸಬೇಕು. ನಾನು ಕಾಣದೇ ಇರತಕ್ಕಂಥ ಅಧಿಕಾರಿಗಳಲ್ಲ ನೀವು. ನೀವು ಯಾವ ರೀತಿ ನಡ್ಕೊಂಡಿದ್ದೀರಿ ನನಗೆ ಗೊತ್ತಿದೆ. ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ಜನತೆಗೆ, ರೈತರಿಗೆ ರಕ್ಷಣೆಯನ್ನ ಕೊಡ್ತಕ್ಕಂಥದ್ರಲ್ಲಿ ಎಲ್ಲಾದರೂ ಒಂದು ಸಣ್ಣ ಲೋಪಕ್ಕೆ ನೀವೇನಾದ್ರೂ ಎಡೆ ಮಾಡಿಕೊಟ್ರೆ ಖುದ್ದು ನಾನೇ ಬರ್ತೀನಿ, ನೋಡೋಣ ಅದು ಯಾವ ರೀತಿ ನೀವು ನಮ್ಮ ರೈತರಿಗೆ ದಬ್ಬಾಳಿಕೆಯಿಂದ ಅವರ ಹೆದರಿಸಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತೀರಿ ಅಂತಕ್ಕಂಥದ್ದನ್ನ ನಾನು ಇವತ್ತು ಬಹಳ ಸ್ಪಷ್ಟವಾಗಿ ಅಧಿಕಾರಿಗಳಿಗೆ, ಏಕೆಂದ್ರೆ ಅಧಿಕಾರ ನಮ್ಮ ಹಿರೀಕರು ಹೇಳ್ತಾ ಇದ್ರು ರಾಮಯ್ಯನವರು, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ಅಂತ ಅಲ್ಲ. ಅಧಿಕಾರ ಅಂತಕ್ಕಂಥದ್ದು ಯಾರಿಗೂ ಶಾಶ್ವತ ಅಲ್ಲ. ಇನ್ನು ಒಂದು ವರ್ಷ 2 ವರ್ಷ ಮುಂದೆ ಏನೇನಾಗುತ್ತೆ ಗೊತ್ತಿದೆ ನನಗೆ. ಇವತ್ತು ಜನತಾದಳ ಮುಗಿದೋಯ್ತು ಅಂತ ನೀವು ತಿಳ್ಕೊಂಡಿರ್ಬೋದು. ಜನತಾದಳವನ್ನ ಮುಗಿಸ್ಲಿಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ನನ್ನ ರೈತರು, ಅದ್ರ ಜೊತೆಗೆ ದೇವರು, ಇದನ್ನ ನಂಬಿರ್ತಕ್ಕಂಥವ್ರು ನಾವು. ಅದರಿಂದ ಇವತ್ತು ನಮ್ಮ ರೈತರಿಗೆ ನೀವು ತೊಂದರೆಯನ್ನ ಕೊಟ್ರೆ ಅಂತಿಮವಾಗಿ ಮುಂದಿನ ದಿನಗಳು ನನ್ನ ಒಂದು ನಡವಳಿಕೆಗಳು, ನಾನು ಹಿಂದೆ ಏನು ಮೃದು ಸ್ವಭಾವದಲ್ಲಿದ್ದೆ, ಆದರೆ ನನ್ನ ರೈತರಿಗೋಸ್ಕರ ಕೆಲವು ಬದಲಾವಣೆಗಳನ್ನ ಈ ರಾಜ್ಯದಲ್ಲಿ ತರ್ತಕ್ಕಂಥ ದಿನಕ್ಕೆ ಇವತ್ತು ಜನ ನಮ್ಮನ್ನ ಕೈ ಹಿಡಿತಾರೆ ಅಂತಕ್ಕಂಥದ್ದು ಗೊತ್ತಿದೆ. ಇವತ್ತು ಹುಷಾರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ ನಮ್ಮ ಅಧಿಕಾರಿಗಳಿಗೆ. ಮುಂದಕ್ಕೆ ಈ ಒಂದು ವಿಷಯವನ್ನು ನಿಲ್ಲಿಸಿ. ನೀವು ಏನೇನು ಮಾಡ್ತಾ ಇದ್ದೀರಿ, ಯಾವ ಈ ರೀತಿ ಕಾನೂನು ಬಾಹಿರವಾಗಿ ಏನೇನು ನಡೆಸಿದ್ದೀರಿ ಎಲ್ಲ ಗೊತ್ತಿದೆ. ಜೈಲಿಗೆ ಹೋಗ್ತಕ್ಕಂಥ ದಿನಗಳು ದೂರ ಇಲ್ಲ. ಬಹಳ ಆಟ ಆಡಿದ್ದೀರಿ ಗೊತ್ತಿದೆ. ಶಿವಕುಮಾರ್ ಅವರು ಏನೇನು ಆಟ ಆಡಿದ್ದಾರೆ ಎಲ್ಲಾ ವಿಷಯಗಳು ಇದೆ. ನಮ್ಮ ಕುಟುಂಬವನ್ನ ಮುಗಿಸ್ಲಿಕ್ಕೆ ನೀವು ಯಾವ ತರ ನಡ್ಕೊಂಡಿದ್ದೀರಿ ಅದೆಲ್ಲ ಗೊತ್ತಿರ್ತಕ್ಕಂಥ ವಿಚಾರವೇ. ಮುಂದೆ ದೊಡ್ಡ ಮಟ್ಟದಲ್ಲಿ ಭಗವಂತನ ನಂಬಿದ್ದೇವೆ. ಆ ಭಗವಂತ ನಿಮ್ಗೆ ಏನ್ ಶಿಕ್ಷೆ ಕೊಡಬೇಕು ಅದೇನೋ ಗೊತ್ತಿಲ್ಲ. ನಿಖಿಲ್ ಕುಮಾರಸ್ವಾಮಿ ಅವರು ರಾಕ್ಷಸರು ಅನ್ನೋ ಪದ ಏನ್ ಬಳಸಿದ್ದಾನೆ, ಅದರಲ್ಲಿ ಯಾವ ಸಂಶಯ ಇಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಎಲ್ರಿಗೂ ನನ್ನ ಮೇಲೆ ವಿಶ್ವಾಸ ಇಡಿ, ನನ್ನ ಮೇಲೆ ಯಾವುದೇ ರೀತಿ ಒಂದು ಸಣ್ಣ ಅಪನಂಬಿಕೆ ಬೇಡ ಅಂತಕ್ಕಂಥದ್ದನ್ನ ನನ್ನನ್ನ ಬೆಳೆಸಿ ಈ ಮಟ್ಟಕ್ಕೆ ತಂದಿರತಕ್ಕಂಥ ಪುಣ್ಯಾತ್ಮ ತಂದೆ ತಾಯಂದರಿಗೆ ನಾನು ಕೈ ಜೋಡಿಸಿ ಮನವಿ ಮಾಡ್ತೇನೆ. ಧೈರ್ಯವಾಗಿರಿ, ನಿಮ್ಮ ಜೊತೆಯಲ್ಲಿ ನಾನಿದ್ದೇನೆ. ಎಲ್ರಿಗೂ ಒಳ್ಳೇದಾಗಲಿ.